ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ವಿಶೇಷವಾದ ದಿನ, ಅದು ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಜನ್ಮ ದಿನಾಚರಣೆ. ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾಗೇವಾಡಿಯಲ್ಲಿ ಜನಿಸಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಬೆಳೆದು ಆಗಿನ ಕಾಲದಲ್ಲಿರುವಂತಹ ಅನಿಷ್ಟ ಪದ್ಧತಿಗಳನ್ನು ಅವುಗಳ ವಿರುದ್ಧ ಹೋರಾಟ ಮಾಡುತ್ತಾ ಈಗ ವಿಶ್ವಕ್ಕೆ ಗುರು ಎಂದೆನಿಸಿಕೊಂಡಂತಹ ಬಸವಣ್ಣನವರ ತತ್ವಗಳು ಬಹಳಷ್ಟು ಆದರ್ಶಪ್ರಾಯವಾಗಿರುವಂಥದ್ದು. ಒಂದಷ್ಟು ಜನ ಈಗ ಬಸವಣ್ಣನವರ ಹೆಸರನ್ನು ಹೇಳಿಕೊಂಡು ಕೇವಲ ಒಂದು ಜಾತಿಗೆ ಮಾತ್ರ ಸೀಮಿತಗೊಳಿಸ್ಕೊಂಡಿದ್ದಾರೆ. ಆದರೆ ಬಸವಣ್ಣನವರು ಒಂದು ಜಾತಿಗೆ ಸೀಮಿತ ಅಲ್ಲ, ಅವರು ವಿಶ್ವಮಾನವರು. ನಮ್ಮ ಸಮಾಜದಲ್ಲಿ ಆಗುವಂತಹ ಅನಿಷ್ಟ ಪದ್ಧತಿಗಳನ್ನು ವಿರುದ್ಧ ಹೋರಾಟ ಮಾಡಿದಂತಹವರು ಬಸವಣ್ಣವರು. ಹನ್ನೆರಡನೇ ಶತಮಾನದಲ್ಲಿ ಸುವರ್ಣ ಯುಗ ಅಂತ ನಾವು ಕರಿತೀವಿ. ಯಾಕೆ ಅಂತಂದರೆ ಆಗಿನ ಕಾಲದಲ್ಲಿ ವಚನಕಾರರೆಲ್ಲರೂ ಕೂಡ ಸಮಾಜದಲ್ಲಿ ಆಗುವಂತಹ ಕೆಟ್ಟ ಪದ್ಧತಿಗಳ ವಿರುದ್ಧ ಧ್ವನಿ ಎತ್ತಿದಂಥವರು. ಅಂತಹವರಲ್ಲಿ ಬಹಳ ಮುಖ್ಯವಾಗಿ ಗಮನಿಸ ಕಾಣಿಸುವಂಥವರು ಬಸವಣ್ಣವರು. ದೇವ ಎಂಬ ಅಂಕಿತನಾಮದೊಂದಿಗೆ ಅನೇಕ ವಚನಗಳನ್ನು ರಚನೆ ಮಾಡಿ ಎಲ್ಲರೂ ಕೂಡ ಆದರ್ಶಪ್ರಾಯವಾದಂತಹವರು ನಮ್ಮ ಬಸವಣ್ಣವರು. ಅಂತಹವರ ಜನ್ಮದಿನಾಚರಣೆ ಇವಾಗ. ಮೊದಲಿಗೆ ಎಲ್ಲ ಜನತೆಗೆ ಜಗಜ್ಯೋತಿ, ವಿಶ್ವಗುರು, ಮಹಾನ್ ಚಿಂತಕ, ಮಹಾನ್ ಚೇತನ ವಿಶ್ವ ಬಸವಣ್ಣನವರ ಜನ್ಮದಿನದ ಶುಭಾಶಯವನ್ನು ತಿಳಿಸುತ್ತೇನೆ. ಬಸವಣ್ಣವರು ಆಗ ಹೇಳಿರುವಂಥದ್ದು ಈಗ ಎಲ್ಲೋ ಒಂದಷ್ಟು ಸುಧಾರಿಸ್ಕೊಂಡಿದೆ ಅಂತ ಕಾಣಿಸ್ತದೆ. ಆದರೆ ಇನ್ನೂ ಕೆಲವೊಂದು ಜಾಗಗಳಲ್ಲಿ ಅಂಥ ಅನಿಷ್ಟ ಪದ್ಧತಿಗಳನ್ನು ನಾವು ಈಗಲೂ ಕೂಡ ಗಮನಿಸ್ತಾ ಇದ್ದೇವೆ. ಅಂತಹದ್ರಲ್ಲಿ ಜಾತಿ ಪದ್ಧತಿ. ಆಗ ಬಸವಣ್ಣವರು ಕೆಳಜಾತಿಯವರ ಮನೆಯಲ್ಲಿ ಹೋಗಿ ಊಟವನ್ನು ಮಾಡ್ತಾರೆ. ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚಯ್ಯ ಇಂಥವರ ಮನೆಯಲ್ಲಿ ಊಟ ಮಾಡುತ್ತಾ ಮತ್ತು ಆಗಿನ ಕಾಲದಲ್ಲಿ ಅಂತರ್ಜಾತಿ ವಿವಾಹವನ್ನು ಮಾಡಿ ಪ್ರೋತ್ಸಾಹ ಮಾಡಿದಂಥವರು ನಮ್ಮ ಬಸವಣ್ಣವರು. ಜಾತಿ ಪದ್ಧತಿಯ ಬಗ್ಗೆ ಆಗಿನಿಂದ ಕೂಡ ಹೇಳ್ಕೊಂಡು ಬಂದಂಥವರು. ಅದ್ರ ಬಗ್ಗೆ ತಮ್ಮ ವಚನಗಳಲ್ಲಿ ಎಂತಹ ಸಂದೇಶವನ್ನು ಕೊಟ್ಟಿದ್ದಾರೆ ಎಂಬುದನ್ನು ಒಂದೆರಡು ವಚನವನ್ನು ನಾನು ಇಲ್ಲಿ ನಿಮಗೆ ಹೇಳಿ ತಿಳಿಸ್ತೇನೆ. ಇವನಾರವ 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 ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂದು ಎಲ್ಲರನ್ನೂ ಕೂಡ ಬೇರೆ ಬೇರೆ ಎಂದು ನೋಡಬೇಡ, ಎಲ್ಲರೂ ನಮ್ಮವರು ನಮ್ಮವರು ಎಂದೆಣಿಸಯ್ಯ, ಆಗ ಕೂಡಲ ಸಂಗಮ ದೇವ ಕೂಡ ಮೆಚ್ಚಿಕೊಳ್ತಾನೆ ಎಂಬುದನ್ನಾಗಿ ನಾವು ಜಾತಿ ಪದ್ಧತಿಯ ಕುರಿತು ಒಂದು ಸ ಅರಿವನ್ನು ಮೂಡಿಸೋದಕ್ಕಾಗಿ ಈ ವಚನವನ್ನು ಹೇಳ್ತಾರೆ. ಹಾಗೆ ಇನ್ನೊಂದು ವಚನವನ್ನು ನಾನು ಹೇಳೋದಕ್ಕೆ ಇಲ್ಲಿ ಇಷ್ಟಪಡ್ತೇನೆ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ಅನ್ಯರ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ಎಂಥವ್ರು ನಾವು ನೋಡ್ತಾ ಇರ್ತೀವಿ ಅಂತಂದರೆ, ಪ್ರತಿದಿನ ಇನ್ನೊಬ್ಬರನ್ನ ಈ ಅಲ್- ಅಲ್ಲಗಳೆಯುವಂಥದ್ದೇ ನೋಡ್ತಾ ಇರ್ತೀವಿ, ಇನ್ನೊಬ್ಬರ ತಪ್ಪುಗಳನ್ನು ನಾವು ಎತ್ತಿ ಹಿಡಿತಾ ಇರ್ತೀವಿ. ಆದರೆ ನಾವು ಮಾಡಿರುವಂಥ ತಪ್ಪುಗಳನ್ನು ಮಾತ್ರ ನಾವು ಅದನ್ನು ಸಮರ್ಥನೆ ಮಾಡ್ಕೊಳ್ತಾ ಇರ್ತೀವಿ. ಹಾಗೆ ಮಾಡಬೇಡ, ಮೊದಲು ನೀನು ಶುದ್ಧಿಯಾಗು, ನಿನ್ನ ತನು ನಿನ್ನ ಮನವನ್ನು ಶುದ್ಧಿ ಮಾಡಿಕೊಂಡು ಇನ್ನೊಬ್ಬರ ಬಗ್ಗೆ ನಾವು ಹೇಳೋದ್ರೆ ಅದು ಚೆನ್ನಾಗಿರ್ತದೆ ಅಂತ ಹೇಳಿ ಕೂಡಲ ಸಂಗಮ ದೇವನನ್ನು ಅಂಕಿತನ್ನಾಗಿಟ್ಕೊಂಡು ಹೀಗೆ ಹಲವಾರು ವಚನಗಳನ್ನು ರಚನೆ ಮಾಡಿದ್ದಾರೆ ಬಸವಣ್ಣನವರು. ಒಟ್ಟಾರೆಯಾಗಿ ನಾವು ಬಸವಣ್ಣನವರನ್ನು ಯಾವುದೇ ಒಂದು ಜಾತಿಗೆ ಸೀಮಿತಗೊಳಿಸದೆ ಇಡೀ ಸಮಾಜದಲ್ಲಿರುವಂಥ ಎಲ್ಲ ಜಾತಿಗಳವರು ಅಥವಾ ಎಲ್ಲ ಧರ್ಮಗಳಿಗೂ ಸಂಬಂಧಪಟ್ಟಂಥವರು ಈ ನಮ್ಮ ಬಸವಣ್ಣ. ಬಸವಣ್ಣ ಅವರು ನಾವು ಪೂಜೆ ಮಾಡ್ತೀವಿ, ಅವರನ್ನು ನಾವು ದೇವರನ್ನಾಗೆ ಮಾಡಿದ್ವಿ, ಆ ದೈವ ಸ್ಥಾನವನ್ನು ಕೊಟ್ಟಿದ್ದೀವಿ ಅಂತಂದರೆ ಅವರ ಮಹತ್ವ ಎಂತಹದ್ದನ್ನು ನಾವು ನಾವು ಅರಿಬೇಕಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಬಸವಣ್ಣವರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದ.